ಸರ್, ಮಾರ್ಕೆಟ್ ಅಲ್ಲಿ ಗೀಸರ್ಸ್ ಒಂದ್ ಲೀಟರ್ ಇಂದ ಐದು ಲೀಟರ್ ಮಾತ್ರ ಸಿಗೋದು. ಆದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆದ ಕಂಪ್ನಿ ಒಂದು ಲೀಟರ್, ಎರಡು ಲೀಟರ್, ಮೂರ್ ಲೀಟರ್, ಆರ್ ಲೀಟರ್, ಹದಿನೈದು ಲೀಟರ್, ಹತ್ತು ಲೀಟರ್, ಹದಿನೈದು, ಇಪ್ಪತ್ತು, ಮೂವತ್ತೈದು, ನೂರ್ ಲೀಟರ್ ವರೆಗೆ ಸಿಗೋದು. ಅದು ಡೊಮೆಸ್ಟಿಕ್ ಮಾಡಲಿ, ಕಮರ್ಷಿಯಲ್ ಮಾಡಲಿ, ಕೇವಲ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ. ಬಿಸಿ ನೀರು ಬೇಕಾ? ಕೇವಲ ಹತ್ತು ಸೆಕೆಂಡ್ ಅಲ್ಲಿ ಬಿಸಿ ನೀರು ನಮ್ಮ ಗೀಸರ್ ಅಲ್ಲಿ. ಬರೀ ಗೀಸರ್ ಬಟನ್ ನ ಆನ್ ಮಾಡಿ, ಪೈಪ್ ನ ತಗೊಳ್ಳಿ, ನಲ್ಲಿ ಆನ್ ಮಾಡಿ, ಸೆಕ್ ಹತ್ತು ಸೆಕೆಂಡ್ ಬಿಡಿ, ಬರೇ ನಲ್ಲಿ ಆನ್ ಮಾಡಿ, ಬಿಸಿ ಬಿಸಿ ನೀರು ಬರುತ್ತೆ. ಅದು ಹೇಗೆ ಹೊಗೆ ಬರಬೇಕು, ಆ ತರ ಬಿಸಿ ನೀರು ಬರುತ್ತೆ. ಮಾರ್ಕೆಟ್ ಅಲ್ಲಿ ಗ್ಯಾರಂಟಿ ವಾರಂಟಿ ಯಾರು ಕೊಡಲ್ಲ, ಅದು ಕಡಿಮೆ ಬೆಲೆಯಲ್ಲಿ ಯಾರದ್ದು ಕೊಡೋದೇ ಇಲ್ಲ. ಆದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕೇವಲ ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಜೊತೆ ಗೀಸರ್ ಸಿಗ್ತಿದೆ. ಬಿಸಿ ಬಿಸಿ ಸ್ನಾನ ಮಾಡಿ, ಬಿಸಿ ಬಿಸಿ ಆಗಿರಿ.
ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Karunaada Samachara YouTube ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ಇವತ್ತು ನಾನು ತುಮಕೂರಲ್ಲಿದ್ದೀನಿ. ರೀಸನ್ ಏನಪ್ಪ ಅಂದರೆ ಚಳಿಗಾಲ ಸ್ಟಾರ್ಟ್ ಆಯಿತು. ಅದರಲ್ಲೂ ನಮ್ಮ ಬೆಂಗಳೂರಲ್ಲಂತೂ ಮೈನಸ್ ಟೆನ್ ಡಿಗ್ರಿ ಆಗಿಬಿಟ್ಟಿದೆ. ಇನ್ಸ್ಟೆಂಟ್ ಆಗಿ ಒಂದು ಗೀಸರ್ ಬೇಕಲ್ವಾ, ಒಳ್ಳೆ ಬಿಸಿನೀರು ಬರಬೇಕು, ಒಳ್ಳೆ ಬಿಸಿನೀರಲ್ಲಿ ಸ್ನಾನ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಎಂ ಸ್ಕ್ವೇರ್ ಕಾರ್ಪೊರೇಷನ್ ಕಡೆಯಿಂದ ಎವರ್ ಗ್ರೀನ್ ಬ್ರ್ಯಾಂಡ್ ಅಲ್ಲಿ ನಿಮ್ಗೊಂದು ಒಳ್ಳೆ ಗೀಸರ್ನ ತೋರಿಸ್ತಾ ಇದೀನಿ. ಬನ್ನಿ, ಬರೀ ಗೀಸರ್ ಅಷ್ಟೇ ತೋರಿಸ್ತಾ ಇಲ್ಲ, ಗೀಸರ್ ಜೊತೆಗೆ ಒಳ್ಳೊಳ್ಳೆ ಆಫರ್ ಕೂಡ ಇದೆ. ಅತ್ಯುತ್ತಮ ಬೆಲೆಗೆ ನಿಮ್ಗೆ ಗೀಸರ್ ಸಿಗ್ತಾ ಇರೋದು. ವಿಡಿಯೋನ ಕೊನೆ ತನಕ ನೋಡಿ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಓಕೆ ವೀಕ್ಷಕರೇ, ಎಂ ಸ್ಕ್ವೇರ್ ಕಾರ್ಪೊರೇಷನ್ ಕಡೆಯಿಂದ ಇಕ್ಬಾಲ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಎಲ್ಲಾ ವೀಕ್ಷಕರು, ನಮಸ್ತೆ.
ಏನಂದ್ರೆ ಇವ್ರ ಬಗ್ಗೆ ಮಾರ್ಕೆಟ್ ಅಲ್ಲಿ ತುಂಬಾ ಕೇಳಿದ್ದೆ ಮುಂಚೆ, ಬ್ರ್ಯಾಂಡ್ ಕ್ರಿಯೇಟರ್ ಅಂತ ಹೇಳ್ಬೋದು. ಸೊ ಇವತ್ತು ನೀವು ನಮ್ಮನ್ನ ಕರೆದಿದ್ದು ತುಂಬಾ ಖುಷಿ ಆಯ್ತು ಸರ್ ವಿಡಿಯೋ ಮಾಡ್ಲಿಕ್ಕೆ.
Thank you sir, ನೀವು ಬಂದಿದ್ದೆ ಖುಷಿ ಸರ್ ಮೊದಲು.
ಏನಂದ್ರೆ ಎಲ್ಲರಿಗೂ ಒಂದು ಕೈಗೆಟುಕೋ ಬೆಲೆಯಲ್ಲಿ ಪ್ರತಿಯೊಂದು ವಸ್ತುನ ಕೊಡ್ತಾ ಇದ್ದೀರಾ, ಅದು ನಮ್ಮ ಮಿಡಲ್ ಕ್ಲಾಸ್ ಸೆಗ್ಮೆಂಟ್ಗೆ ಟಾರ್ಗೆಟ್ ಮಾಡಿ ಕೊಡ್ತಾ ಇದ್ದೀರಾ.
Yes sir, ಹೌದು ಸರ್, ಹೌದು
ತುಂಬಾ ಖುಷಿ ಆಯ್ತು. ಈ ಕೆಲಸ ಹೀಗೆ ಹೋಗ್ತಾ ಇರ್ಲಿ ನಿಮ್ದು. ಸರ್, ಇವಾಗ ಏನೋ ಸ್ಪೆಷಲ್ ಆಫರ್ ಅಂತ ಹೇಳಿದ್ದೀರಾ, ಅದು ಗೀಸರ್ ಬಗ್ಗೆ. ಸೊ ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು ನೀವು.
ಹೌದು ಸರ್, ಹೌದು. ಎಲ್ಲ ವೀಕ್ಷಕರು ನಮಸ್ತೆ ಅಂತ ಇನ್ನೊಂದ್ಸತಿ ಹೇಳ್ತೀನಿ. ಆ ಆ, ನಮ್ಮ ಚಾನಲ್ ಅವರು, ನಮ್ಮ ಪಾರ್ಟ್ನರ್ಸ್ ಅವರೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ವೀಕ್ಷಕರಿಗೆ ಒಂದು ಮಾಹಿತಿ ಕೊಡ್ತಿದ್ದಾರೆ. ಆದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಯಾವತ್ತೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಅದಕ್ಕೆ ಹದಿಮೂರು ವರ್ಷದಿಂದ ಮಾರ್ಕೆಟಲ್ಲಿ ಇದೀವಿ. ನಮ್ಮ ಹತ್ರ ಬಂದ್ಬಿಟ್ಟು ಹೋಮ್ ಅಪ್ಲಯನ್ಸ್ ಇದೆ, ಪ್ರೆಷರ್ ವಾಷರ್ಸ್ ಇದೆ, ಪವರ್ ಟೂಲ್ಸ್ ಇದೆ, ಅಗ್ರಿಕಲ್ಚರ್ ಟೂಲ್ಸ್ ಇದೆ, ಇನ್ನ ತುಂಬಾ ವಸ್ತಿದೆ. ನೀವು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀವಿ ಈ ಚಾನಲ್ ಅಲ್ಲಿ, ಯಾಕಂದ್ರೆ ಈ ವೀಕ್ಷಕರು ತುಂಬಾ ಸೂಪರ್ ಆಗಿದ್ದಾರೆ. ತಾವು ವೀಕ್ಷಕರು ಬಂದ್ಬಿಟ್ಟು ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ವೀಕ್ಷಕರು, ನಾನು ಏನ್ ಹೇಳ್ತೀನಿ ಅಂದ್ರೆ ಈ ಮಾಹಿತಿ ನಿಮ್ಮಷ್ಟಕ್ಕೆ ಇಕ್ಕೊಂಬೇಡಿ, ಇದು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಾಗ ನೆಕ್ಸ್ಟ್ ಪ್ರಾಡಕ್ಟ್, ನೆಕ್ಸ್ಟ್ ವಿಡಿಯೋ ನಂದು ಇನ್ನೊಂದು ರಿಲೀಸ್ ಆಗುತ್ತೆ. ಅವಾಗ washing machine, pressure washer, T Vs ಎಲ್ಲ ರಿಲೀಸ್ ಮಾಡ್ತೀವಿ. ಆ ಟೈಮಲ್ಲಿ ನಿಮಗೆ up to fifty percent, up to seventy percent ವರೆಗೂ ಆಫರ್ ಸಿಗುತ್ತೆ. ಬರೀ ಶೇರ್ ಮಾಡಿ, ನೆಕ್ಸ್ಟ್ ಪರ್ಚೇಸ್ ಮಾಡಿ, ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ವೀಕ್ಷಕರೇ. ಸೊ ಇವತ್ತಿನ ವೀಕ್ಷಕರೇ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಸರ್, ಈ ಸತಿ ಬಂದ್ಬಿಟ್ಟು ನನ್ನ ಹತ್ರ ಗೀಸರ್ಸ್ ಕಾಣಿಸ್ತಿದೆ ಸರ್.
ಹಾಂ ಸರ್,
ಮಾರ್ಕೆಟಲ್ಲಿ ಗೀಸರ್ ಕೇವಲ ಮಾರ್ಕೆಟಲ್ಲಿ ಇರೋದು ಕಡಿಮೆ ಅಂದ್ರೂ ಮೂರ್ ಸಾವಿರ ನಾಲ್ಕು ಸಾವಿರದ ಸ್ಟಾರ್ಟ್ ಆಗುತ್ತೆ.
ಹೌದು
ಮಿಕ್ಕಿದ್ ಬಂದ್ಬಿಟ್ಟು ಗ್ಯಾರಂಟಿ ವಾರಂಟಿ ಇರಲ್ಲ, ಅದು ಬಂದ್ಬಿಟ್ಟು ಎರಡ್ ಸಾವಿರ ಮೂರ್ ಸಾವಿರ ಐತೆ. ಬಟ್ ನಮ್ಮ ಹತ್ರ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಕೇವಲ ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ. ಪ್ಲಸ್ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗ್ತಿದೆ ಸರ್.
ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಗೀಸರು.
ಅಷ್ಟೇ ಸರ್. ಗೀಸರು.
ವೀಕ್ಷಕರೇ ನೋಡ್ತಾ ಇರ್ಬೋದು, ಒಳ್ಳೆ ಚಳಿಗಾಲ ಸ್ಟಾರ್ಟ್ ಆಗಿದೆ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಂತೂ ಮೈನಸ್ ಬಂದ್ಬಿಟ್ಟಿದೆ ಡಿಗ್ರಿ, ಮೈನಸ್ ಟೆನ್ ಆಗಿತ್ತು ಇವಾಗ ಮೊನ್ನೆ ತಾನೆ.
ಹೌದು ಹೌದು ಹೌದು
ಸೊ ಒಂದು ಇನ್ಸ್ಟೆಂಟ್ ಗೀಸರ್ ನೋಡ್ತಾ ಇದ್ರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಬೆಸ್ಟ್ ಕ್ವಾಲಿಟಿ ಗೀಸರ್ ಅಂತ ಹೇಳ್ಬೋದು ಸರ್.
ಸರ್. ನಾನು ಹೇಳ್ತೀನಿ, ಚಳಿಗಾಲ ಇರಲಿ ಮಸ್ತ್ ಬಿಸಿಗಾಲ ಇರಲಿ, ಆದ್ರೆ ಎಲ್ಲರಿಗೂ ಬಿಸಿ ನೀರು ಬೇಕೇ ಬೇಕಾಗತ್ತೆ.
ಹೌದು.
ಆ ಕ್ಲೀನ್ ಮಾಡಕ್ ಬೇಕಾಗತ್ತೆ, ಇಲ್ಲಾಂದ್ರೆ ಸ್ನಾನ ಮಾಡಕ್ ಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಜಳಕ ಆಲ್ಮೋಸ್ಟ್ ಎಲ್ಲದಕ್ಕೂ ಬೇಕಾಗೇ ಬೇಕಾಗತ್ತೆ. ಆದ್ರೆ ನಮ್ಮ ಗೀಸರು ಒಂದ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಿದೀವಿ ಅಂತ ಬಿಟ್ಟು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಅದಕ್ಕೋಸ್ಕರ ಒಂದು ವರ್ಷ ರಿಪ್ಲೇಸ್ಮೆಂಟ್ ಕೊಡ್ತಾ ಇದೀವಿ. ಇನ್ನೊಂದ್ಸತಿ ಹೇಳ್ತೀವಿ ವೀಕ್ಷಕರೇ, ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ವೀಕ್ಷಕರೇ, ನಮ್ಮ ಅಪ್ಗ್ರೇಡ್ ಮಾಡಲ್ಗೆ ಹೋದಾಗ ನಿಮ್ಗೆ ಎರಡು ವರ್ಷ ಕಾಯಿಲ್ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಇರುತ್ತೆ ಸರ್. ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಕಡಿಮೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ವಾರಂಟಿ ಕೊಡಲ್ಲ. ಅರ್ಧ ಜನ ಆರು ತಿಂಗಳು ಕೊಡ್ತಾರೆ, ಅರ್ಧ ಜನ ಕೊಡಲ್ಲ. ಬಟ್ ಏಮ್ ಸ್ಕೋರ್ ಕಾರ್ಪೊರೇಷನ್ ಒಂದು ವರ್ಷ ಅಲ್ಲ, ಎರಡು ವರ್ಷ ರಿಪ್ಲೇಸ್ಮೆಂಟ್, ಆಲ್ಮೋಸ್ಟ್ ಐದು ವರ್ಷ ರಿಪ್ಲೇಸ್ಮೆಂಟ್ ಇದೆ. ಅದಕ್ಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಪರ್ಟಿಕ್ಯುಲರ್ ಗೊತ್ತಾಗುತ್ತೆ. ಮಿಕ್ಕಿದ ಮಾಚೆ ಹೆಚ್ಚಿನ ಮಾಹಿತಿ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಇಂಡೆಪ್ತ್ ಆಗಿ ಮಾತಾಡೋಣ ಬನ್ನಿ ವೀಕ್ಷಕರೇ.
ಓಕೆ ಸರ್, ನೀವು ಮ್ಯಾನುಫ್ಯಾಕ್ಚರರ್ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಇವಾಗ ಚಿಕ್ಕ ಪುಟ್ಟ ಪ್ರಾಡಕ್ಟ್ಗಳು ಎಲ್ಲರೂ ಮಾಡ್ತಾರೆ ಸರ್.
ಹೌದು ಸರ್, ಮಾಡ್ತಾರೆ.
ಇವಾಗ ಮೇನ್ ಬೇಕಾಗಿರೋದು ಕಮರ್ಷಿಯಲ್ ಪರ್ಪಸ್ಗೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ನೀವು ಹೇಳಿದ ಕ್ವಶನ್ ಗೊತ್ತಾಯ್ತು. ಹಂಡ್ರೆಡ್ ಪರ್ಸೆಂಟ್ ವೀಕ್ಷಕರೇ, ನಮ್ಮ ಹತ್ರ ಬಂದ್ಬಿಟ್ಟು ಒಂದೂವರೆ ಲೀಟರ್ ಇಂದ ಬಿಟ್ಟರೆ ನೂರು ಲೀಟರ್ವರೆಗಿದೆ. ನಾನೇನು ಹೇಳ್ತೇನೆ, ಒಂದೂವರೆ ಲೀಟರ್ ಇಂದ ನೂರು ಲೀಟರ್ವರೆಗೂ ನಮ್ಮ ಹತ್ರ ಗೀಸರ್ ಸಿಗುತ್ತೆ. ನಮ್ಮ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಡೊಮೆಸ್ಟಿಕ್ ಪರ್ಪಸ್ಗೆ ಯೂಸ್ ಆಗುತ್ತೆ, ಮನೆ ಪರ್ಪಸ್ಗೆ ಯೂಸ್ ಆಗುತ್ತೆ, ಮತ್ತೆ ಕಮರ್ಷಿಯಲ್ ಹೋಟೆಲ್ ಇಲ್ಲಿ, ಲಾಡ್ಜಿಂಗ್ ಇಲ್ಲಿ, ಮತ್ತೆ ಆಲ್ಮೋಸ್ಟ್ ಯಾವ್ದಾದ್ರು ಸೆಕ್ಟರ್ ಅಲ್ಲಿ ಇಲ್ಲಿ. ಅದಕ್ಕೆ ಬಿಸಿ ನೀರು ಬೇಕಾದ್ರೆ ನೂರು ಲೀಟರ್ವರೆಗೂ, ನೂರ ನೂರ ಐವತ್ತು ಲೀಟರ್ವರೆಗೂ ನಮ್ಮ ಹತ್ರ ಗೀಸರ್ ಅವೈಲೇಬಲ್ ಇದೆ.
ಒಂದು ಮನೇಲಿ ಆರು ಜನ ಇಂದ ಹಿಡಿದು ಒಂದು ಸಾವಿರ ಜನ ವಾಸ ಮಾಡೋ ಲಾಡ್ಜ್ ತನಕನು ಗೀಸರ್ ಕೊಡ್ತೀರಾ?
ಗೀಸರ್ ಕೊಡ್ತೀವಿ ಸರ್. ಯಾಕಂದ್ರೆ ನಾವೇ ಮೇನ್ ಮ್ಯಾನುಫ್ಯಾಕ್ಚರರು ಗೀಸರ್ ಅಲ್ಲಿ. ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಜನ ಇದ್ದಾರೆ, ಆ ಬರೇ ಹೇಳ್ತಾರೆ. ಬಟ್ ನಾವಂತೂ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಒಂದೂವರೆ ಲೀಟರ್ ಇಂದ ನೂರು ಲೀಟರ್ ಮಾಡ್ಕೊಳ್ಳೋದು ಏಕೈಕದಂತ ಕಂಪ್ನಿ ಸದಾ ಏಮ್ಸ್ ಕಾರ್ಪೊರೇಷನ್ ಮಾತ್ರ ಸಿಗೋದು sir. M N C brand ಹೋದಾಗ ನಿಮಗೆ ಗೀಸರ್ ನೂರು ಲೀಟರ್ ಸಿಗುತ್ತೆ, ಅದು ಮೂವತ್ತೈದು ಲಕ್ಷ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಐವತ್ತು ಸಾವಿರವರೆಗಿದೆ.
ಹೌದು.
ಆದ್ರೆ ನಮ್ಮ ಗೀಸರ್ ಸ್ಟಾರ್ಟಿಂಗ್ ಪ್ರೈಸ್ ಎರಡು ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತರ, ಲಾಸ್ಟ್ ಪ್ರೈಸ್ ಬಂದ್ಬಿಟ್ಟು ಹನ್ನೆರಡು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಹನ್ನೆರಡು ಸಾವಿರದ
ತೊಂಬತ್ತೊಂಬತ್ತು, ಹದಿಮೂರು ಸಾವಿರ ಅಂತ ತಿಳ್ಕೊಳ್ಳಿ ಸರ್.
ಹದಿಮೂರು ಸಾವಿರ
ಒಂದ್ ಸಾವಿರದ ಮುನ್ನೂರು ರೂಪಾಯಿಂದ ಒಂದು ಹದಿಮೂರು ಸಾವಿರವರೆಗೂ ಕ್ಲೋಸು. ನೂರು ಸರ್, ನೂರು ಲೀಟರ್ ಕೊಡೋಣ.
ಹದಿಮೂರು ಸಾವಿರ ಹದಿಮೂರು ಸಾವಿರಕ್ಕೆ ಎಷ್ಟು ಲೀಟರ್ ಕೊಡ್ತಾ ಇದ್ದೀರಾ ಸರ್? ನೂರು ಲೀಟರ್ದು ಹದಿಮೂರು ಸಾವಿರಕ್ಕೆ.
Yes, hundred percent hundred percent sir. M N C brand ಅಲ್ಲಿ ಹೋಗಿದೆ ಸರ್. ಅದ್ರ ಬಗ್ಗೆ ಇನ್ನ ಪುನಃ ವಿವರಣೆ ಹೇಳ್ತೀನಿ, ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ, ಡೀಟೇಲ್ಸ್ ಬೇಕು. ಅದಕ್ಕೆ ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಒಳ್ಳೆ ಆಫರ್ ಬರುತ್ತೆ. ಬನ್ನಿ ವೀಕ್ಷಕರೇ ಹೋಗೋಣ. ವೀಕ್ಷಕರೇ, ಒಂದೂವರೆ ಲೀಟರ್ ಗೀಸರ್ ಕಾಣಿಸ್ತಿದೆ ನಿಮಗೆ ವೀಕ್ಷಕರೇ. ಇದರಲ್ಲಿ ಬಂದ್ಬಿಟ್ಟು ಎಲಿಮೆಂಟ್ಸ್ ಡೆಮೋ ಪಾರ್ಟ್ ಅಲ್ಲಿ ನಮ್ಮ ಟೀಮ್ ಅವ್ರು ನಿಮಗೆ ಅಪ್ಡೇಟ್ ಮಾಡ್ಕೊಡ್ತಾರೆ. ಸ್ಟಾರ್ಟಿಂಗ್ ಆದಾಗ ಗ್ರೀನ್ ಲೈಟ್ ಆಗುತ್ತೆ, ಫುಲ್ ಹೀಟ್ ಆದಾಗ ರೆಡ್ ಲೈಟ್ ಆಗುತ್ತೆ. ಆಟೋಮೆಟಿಕ್ ಕಟ್ ಆಫ್ ಇದೆ. ಸೇಫ್ಟಿ ಸಿಸ್ಟಮ್, ನೀರ್ ಬಂದ್ರೆ ನೀರ್ ನೀವು ಆನ್ ಮಾಡಿದ್ರೆ ಬಿಸಿ ನೀರು ಬರ್ತಾ ಇದ್ರೆ, ಕಟ್ ಮಾಡಿದ್ರೆ ಕರೆಂಟು ಆಫ್, ನೀರು ಆಫ್, ಯಾವುದು ವೇಸ್ಟ್ ಆಗಲ್ಲ. ಯಾಕಂದ್ರೆ first time in Karnataka instant geyser ಅಂತ ತಂದಿದ್ದು ಅದು aim score corporation ever green brand ಅಲ್ಲಿ ಮಾತ್ರ. ಯಾಕಂದ್ರೆ ಇನ್ಸ್ಟೆಂಟ್ ಗೀಸರ್ ಮಾರ್ಕೆಟ್ ಅಲ್ಲಿ ನೋಡಿದ್ರೆ ಒಂದ್ ಲೀಟರ್, ಎರಡು ಲೀಟರ್, ಮೂರ್ ಲೀಟರ್ ವರೆಗೆ ಇರಬಹುದು. But aim score corporation instant geyser ಒಂದು ಲೀಟರ್ ಇಂದ ಆರು ಲೀಟರ್ ವರ್ಗು ಅದು. ಹೌದು ವೀಕ್ಷಕರೇ, ನೀವು ತಿಳ್ಕೊಬೇಡಿ ಆ ಮೂರ್ ಕಿಲೋ ವಾಟ್ಸ್, ನಾಲ್ಕು ಕಿಲೋ ವಾಟ್ಸ್, ಐದು ಕಿಲೋ ವಾಟ್ಸ್ ಆಗ್ತದೆ. ಇಲ್ಲ ವೀಕ್ಷಕರೇ, ನಾವು ಬೆಸ್ಟ್. ನೀವು ಆಲ್ಮೋಸ್ಟ್ ನಮ್ಮ ಕಮರ್ಷಿಯಲ್ ತೊಗೊಂಡ್ರೆ ಏಳು ಕಿಲೋ ವಾಟ್ಸ್ ಇರುತ್ತೆ, ಡೊಮೆಸ್ಟಿಕ್ ತೊಗೊಂಡ್ರೆ ಕಡಿಮೆ ಅಂದ್ರೆ ಮೂರು ಕಿಲೋ ವಾಟ್ಸ್, ಅದಕ್ಕಿಂತ ಜಾಸ್ತಿ ಅದು ಮೂರು ಇಲ್ಲ, ಎರಡು ಪಾಯಿಂಟ್ ಐದು ಕಿಲೋ ವಾಟ್. ಒಂದು ಬಕೆಟ್ಗೆ ಕಡಿಮೆ ಅಂದ್ರೂ ಅರ್ಧ ಯೂನಿಟ್ ಕರೆಂಟ್ ಯೂಸ್ ಆಗಲ್ಲ ವೀಕ್ಷಕರೇ. ನೀವು ಗ್ಯಾಸ್ ಗೀಸರ್ಗೆ, ಎಲೆಕ್ಟ್ರಿಕ್ ಗೀಸರ್ಗೆ ಮತ್ತೆ ಗ್ಯಾಸ್ ಗೀಸರ್ಗೂ ಮತ್ತೆ ನೀವು ಸೋಲಾರ್ಗೆ ಕಂಪೇರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ದು ಒನ್ ಆಫ್ the best. ಚಳಿಗಾಲ ಆಗ್ಲಿ ಬಿಸಿಗಾಲ ಆಗ್ಲಿ ಯಾವಾಗಾದ್ರೂ ಇಲ್ಲಿ ಬಿಸಿ ನೀರು ಬಿಸಿ ಬಿಸಿ ಬರ್ತಾ ಇರುತ್ತೆ. ಅದು ಮ್, ಬಿಸಿ ನೀರು ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಇರೋದು ಕ್ವಾಲಿಟಿ ಇರಲ್ಲ, ಅದರಲ್ಲಿ ಬಿಸಿ ಬಿಸಿ ನೀರು ಬರಲ್ಲ. But aim score corporation coil, I S O coil ಇರುತ್ತೆ ನಮ್ದು. ಅದಕ್ಕೆ ಹೆಚ್ಚು ಕಡಿಮೆ ನಿಮ್ಗೆ ಎಲ್ಲ ಅಪ್ಡೇಟ್ ತೋರಿಸ್ತೀನಿ. ಫಸ್ಟ್ ನಾನು ಗೀಸರ್ ಮಾತಾಡ್ತಾ ಇದೀನಿ, ಒಂದೂವರೆ ಲೀಟರ್ದು. ಅದಕ್ಕೆ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಕೇವಲ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸಿಗುತ್ತೆ ವಿಷಯ. ಎಲ್ಲ ಎಲಿಮೆಂಟ್ಸು, ಆಟೋ ಕಟ್ ಆಫ್ ಮತ್ತೆ ಥರ್ಮೋಸ್ಟಾಟರ್ ಎಲ್ಲ one of the best quality ಇರುತ್ತೆ. ಅದು ಎಲ್ಲ I S O certified ಇರುತ್ತೆ. ಅದಕ್ಕೋಸ್ಕರ ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದೀವಿ ವೀಕ್ಷಕರೇ. ನೆಕ್ಸ್ಟ್ ಮಾಡಲ್ ಕಾಣಿಸ್ತೀನಿ ನಿಮಗೆ. ಇದಕ್ಕಿಂತ ದೊಡ್ಡದಿದೆ, ಎರಡು ಲೀಟರ್ ಇದೆ. ಎರಡು ಲೀಟರ್ ಅಷ್ಟೇ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಕೇವಲ ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಒಳ್ಳೆ ಪ್ರೈಸ್ ಅಂದ್ರೆ ಒಳ್ಳೆ ಪ್ರೈಸ್ ಆಗುತ್ತೆ. ಈ ಆಫರ್ ಬರೇ ಬಂದ್ಬಿಟ್ಟು ಮಾರ್ಚ್ ಥರ್ಟಿ ಫಸ್ಟ್ ವರ್ಗೂ ಕೇವಲ ಒಂದು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಕೊಡ್ತಾ ಇದೀನಿ. ಹೌದು ವೀಕ್ಷಕರೇ, ಸೊ ಫೈನಲ್ ಎರಡನೇ ಮಾಡಲ್ ಆಯ್ತು. ಅದಾದ್ಮೇಲೆ ಮೂರನೇ ಮಾಡಲ್ ತೋರಿಸ್ತೀನಿ. ಒಂದು ಒಂದೂವರೆ ಲೀಟರ್ ವಿತ್ ಮಲ್ಟಿ. ಇದ್ರಲ್ಲಿ ಏನ್ ಬರುತ್ತೆ ಅಂದ್ರೆ ಒಂದು ಎಂ ಸಿ ಬಿ ಸ್ವಿಚ್ ಬರುತ್ತೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಯಾವ್ದ್ರಲ್ಲೂ ಕರೆಂಟ್ ಬರಲ್ಲ, ಆದ್ರೂ ಎಕ್ಸ್ಟ್ರಾ ಸೇಫ್ಟಿ ಬೇಕು. ಯಾಕಂದ್ರೆ ನೀವು ಸಿಟಿ ಅವ್ರು ತಗೊಂಡ್ರು ಏನಿಲ್ಲ, ಒಂದು ವೈರಿಂಗ್ ಚೆನ್ನಾಗಿರುತ್ತೆ, ಆ ಟೈಮಲ್ಲಿ ಯೂಸ್ ಆಗ್ಬಿಡುತ್ತೆ. ಬಟ್ ನೀವು ಹಳ್ಳಿಯಲ್ಲಿ ತೊಗೊಂಡ್ಬೇಕಾದ್ರೆ ನೀವು ಏನ್ ಮಾಡ್ತೀರಾ, ಬೇರೆ ಲೈನ್ ಕೊಡ್ತೀರಾ, ಆ ಟೈಮಲ್ಲಿ ಸೇಫ್ಟಿ ಪ್ರಿಕಾಷನ್ ಇರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಹಳ್ಳಿಯವ್ರಿಗೆ ನಾನು ರೆಕಮೆಂಡ್ ಮಾಡೋದು ಇದೆ ಒಂದೂವರೆ litre with M C B switch. ಕೇವಲ ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಇಷ್ಟೆಲ್ಲ ಆಯ್ತು. ಇದೆಲ್ಲ ಮಾರ್ಕೆಟಲ್ಲಿ ನೀವು ಇನ್ಸ್ಟೆಂಟ್ ಗೀಸರ್ ನೋಡಿರ್ಬೋದು. ಆದ್ರೆ ನಮ್ಗಿಂತ ಜಾಸ್ತಿ ರೇಟ್ ಕೊಡ್ತಾರೆ. ನಾವು ನಮ್ಗೆ ಎಲ್ಲ ಮಾರ್ಕೆಟ್ ಕಡಿಮೆ ರೇಟ್ ಕೊಡ್ತೀವಿ ಸರ್. ನೆಕ್ಸ್ಟ್ ವೀಕ್ಷಕರಿಗೆ ಏನ್ ಹೇಳ್ತೀನಿ ಅಂದ್ರೆ ಮೂರ್ ಲೀಟರ್ದು ಆರು ಲೀಟರ್ ಗೀಸರು. ಮೂರ್ ಲೀಟರ್ ಆರು ಲೀಟರ್ ಗೀಸರ್ ಅಂದಿದ ತಕ್ಷಣ ಇನ್ಸ್ಟೆಂಟ್ ಗೀಸರ್ ಅಂತ ಬರುತ್ತೆ. ಮಾರ್ಕೆಟಲ್ಲಿ ಎಲ್ಲೂ ಇಲ್ಲ, ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು. ಮೂರ್ ಲೀಟರ್ ಮತ್ತೆ ನೀವು ಆಲ್ಮೋಸ್ಟ್ ಆರು ಲೀಟರ್ ಅಂತ ಹೇಳಿದ್ರೆ ಇದು ನಮ್ದು ಹೋಮ್ ಮ್ಯಾನುಫ್ಯಾಕ್ಚರಿಂಗ್ದು, ಆಲ್ಮೋಸ್ಟ್ ಒಳ್ಳೆ ಮ್ಯಾನುಫ್ಯಾಕ್ಚರಿಂಗ್ ಇದೆ, ನಮ್ದೇ ಓನ್ ಇದೆ. ನಿಮಗೆ ಈ ವಿಡಿಯೋನಲ್ಲಿ ತುಂಬಾ ನೋಡಿ, ನೆಕ್ಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ವಿಡಿಯೋಸ್ ಎಲ್ಲ ನಿಮಗೆ ಅಪ್ಡೇಟ್ ಮಾಡ್ತೀನಿ ವೀಕ್ಷಕರೇ. ಸೊ ಫೈನಲ್ ಆಗಿ ಮೂರ್ ಲೀಟರ್ದು ಇನ್ಸ್ಟೆಂಟ್ ಗೀಸರ್ ತರ ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಏಮ್ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ ಸಿಗೋದು. ಆರು ಲೀಟರ್ದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು. ಮಾರ್ಕೆಟಲ್ಲಿ ಬೇರೆ ಯಾರು ಇಲ್ಲ. ಆ ಬರೇ ಹೇಳ್ತಾರೆ ಅವರು, ಕೊಡಕ್ ಆಗೋದಿಲ್ಲ. ಬಟ್ ಒಂದು ವರ್ಷ ಗ್ಯಾರಂಟಿ, ಎರಡು ವರ್ಷ ಗ್ಯಾರಂಟಿ ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು ವೀಕ್ಷಕರೇ. ನೀವು ಮೂರು ಲೀಟ್ರು ಮತ್ತೆ ಆರು ಲೀಟರ್ಗೆ ಎರಡು ವರ್ಷ ಎಲಿಮೆಂಟ್ ಗ್ಯಾರಂಟಿ ಕೊಡ್ತೀನಿ, ಐದು ವರ್ಷ ಟ್ಯಾಂಕ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಯಾರು ಕೊಡಲ್ಲ. ಮತ್ತೆ ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ವೀಕ್ಷಕರೇ. ಇದರಲ್ಲಿ ನಾನು ಏನು ಹೇಳ್ತೀನಿ, ನಾವು ಆಲ್ಮೋಸ್ಟ್ ಇದು ಎರಡು ಬ್ರ್ಯಾಂಡ್ ಬಂದ್ಬಿಟ್ಟು ಒಂದು ಪಿ ಒ ಎ ಬಿ ಎಸ್ ಪ್ಲಾಸ್ಟಿಕ್ ಇಂದ ಮಾಡೈತೆ, ಅದು ಪಾಲಿಫೈಬ್ರಿಕ್ ಪ್ಲಾಸ್ಟಿಕ್ ಇಂದ ಮಾಡೈತೆ. ಅನ್ಬ್ರೇಕಬಲ್ ಕ್ವಾಲಿಟಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. One of the best heating capacity thermostarter, one of the I S O mark ಇರುತ್ತೆ. ಅದಕ್ಕೆ ಎರಡು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಟ್ಯಾಂಕ್ ಗ್ಯಾರಂಟಿ ಐದು ವರ್ಷ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಮೂರು ಸಾವಿರದ ಬರೀ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿಗೆ ಆಗುತ್ತೆ. ಅಪ್ಗ್ರೇಡ್ ಮಾಡು ಇನ್ನೂ ಇದೆ. ಸೊ ಫೈನಲ್ ಆಗಿ ಇವಾಗ ನಾನು ಹತ್ತು ಲೀಟರ್ಗೆ ಬರ್ತಾ ಇದ್ದೀನಿ ವೀಕ್ಷಕರೇ. ಹತ್ತು ಲೀಟರ್ ನಿಮಗೆ ಕಾಣಿಸ್ಬೋದು, ಹತ್ತು ಲೀಟರ್ ಸ್ಟೈನ್ಲೆಸ್ ಸ್ಟೀಲ್ ಟ್ಯಾಂಕ್ ಇರುತ್ತೆ. ಅದು three naught four grade steel, three naught four L ಅಂತ ಬರುತ್ತೆ. ಮಾರ್ಕೆಟಲ್ಲಿ ತ್ರೀ not one use ಮಾಡ್ತಾರೆ, ಇಲ್ಲಾಂದ್ರೆ ತ್ರೀ not two use ಮಾಡ್ತಾರೆ. ಬಟ್ ಏಮ್ ಸ್ಕೋರ್ ಕಾರ್ಪೊರೇಷನ್ ನಾವು ಏನು ಹೇಳಿದೀವಿ ಅದಕ್ಕೆ ರಿಜಿಸ್ಟರ್ ಕೊಟ್ಟಿದ್ದೀವಿ. ನಮ್ಮ ಮ್ಯಾನುವಲ್ ಕಾರ್ಡಲ್ಲಿ ಫುಲ್ ಡೀಟೇಲ್ಸ್ ಇದೆ ನಿಮಗೆ. Almost three naught four stainless steel use ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಹತ್ತು ಲೀಟರ್ ಇದೆ, ಹದಿನೈದು ಲೀಟರ್ ಇದೆ ನಮ್ಮ ಹತ್ರ. ಇಷ್ಟೇ ಅಲ್ಲ, ಆಲ್ಮೋಸ್ಟ್ ಇದೆಲ್ಲ ಬಂದ್ಬಿಟ್ಟು ಒಂದು ಸ್ಟೋರೇಜ್ ಬರುತ್ತೆ. ಹತ್ತು ಲೀಟರ್ ಮತ್ತೆ ಹದಿನ ಹದಿನೈದು ಲೀಟರ್, ಇಪ್ಪತ್ತೈದು ಲೀಟರ್, ಮೂವತ್ತೈದು ಲೀಟರ್ ಸ್ಟೋರೇಜ್ ಬರುತ್ತೆ, ಕಮರ್ಷಿಯಲು ಬರುತ್ತೆ. ಸೊ ಫೈನಲ್ ಆಗಿ ನಿಮ್ಗೆ ಹತ್ತು ಲೀಟರ್ದು ಹದಿನೈದು ಲೀಟರ್ ಇದ್ರ ಬಗ್ಗೆ ಡೆಮೋ ಪಾರ್ಟಲ್ಲಿ ನನ್ನ ಟೀಮ್ ಅವರು ಹೇಗೆ ಫ್ಯೂಸಿಂಗ್ ಕಟ್ ಆಫ್ ಆಗುತ್ತೆ, ಏನು ಥರ್ಮೋಸ್ಟಾರ್ಟರ್ ಏನು, ಏನು ಕಟ್ ಆಫ್ ಆಗುತ್ತೆ ಅದೆಲ್ಲ ಹೇಳ್ಕೊಡ್ತಾರೆ. ಸೊ ಸ್ಟೇ ಟ್ಯೂನ್ ಆಗಿರಿ ವೀಕ್ಷಕರೇ. ಸೊ ಇಷ್ಟೇ ಅಲ್ಲ, ಇದು ಡೊಮೆಸ್ಟಿಕ್ ಮಾಡಲ್ ವೀಕ್ಷಕರೇ. ಸೊ ಫೈನಲ್ ಆಗಿ ಕಮರ್ಷಿಯಲ್ ಪಾರ್ಟಿಗೆ ಬರೋಣ. ಕಮರ್ಷಿಯಲ್ ಪಾರ್ಟ್ ಅಂದ್ರೆ ಬನ್ನಿ, ಇಲ್ಲಿ ನಿಮಗೆ ಕಾಣಿಸಬಹುದು. ಸೊ ಆಲ್ಮೋಸ್ಟ್ ಕಮರ್ಷಿಯಲ್ ಪಾರ್ಟಲ್ಲಿ ಇದು ಏನು ತೋರಿಸ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಕಾಣಿಸ್ತಾ ಇದೆ ಮೂರು ಲೀಟ್ರ್, ಆರು ಲೀಟ್ರ್, ಹತ್ತು ಲೀಟ್ರ್, ಹದಿನೈದು ಲೀಟ್ರ್, ಮೂವತ್ತೈದು ಲೀಟ್ರು, ಇಪ್ಪತ್ತೈದು ಲೀಟ್ರು, ಐವತ್ತು ಲೀಟ್ರ್, ಎಪ್ಪತ್ತು ಲೀಟ್ರ್, ನೂರು ಲೀಟ್ರು. ವೀಕ್ಷಕರೇ, ಕಮರ್ಷಿಯಲ್ ಮಾಡ್ಲಿಂದ ಹಿಡ್ಕೊಂಡು ನಮ್ಮ ಹತ್ರ ಡೊಮೆಸ್ಟಿಕ್ ಮಾಡಿದೆ. ಕಮರ್ಷಿಯಲ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಮನೆಯಲ್ಲಿ ಇಬ್ರು ಇದ್ದಾರೆ, ಮೂರು ಜನ ಇದ್ದಾರೆ, ಇಲ್ಲಾಂದ್ರೆ ಐವತ್ತು ಜನ ಇದ್ದಾರೆ. ನಮ್ಮ ಗೀಸರು ಒಂದು ಡೊಮೆಸ್ಟಿಕ್ ಗೀಸರು ಅಷ್ಟೇ ನೂರು ಜನಕ್ಕೆ ಕೆಲಸ ಮಾಡುತ್ತೆ. ಮತ್ತೆ ನಮ್ಮ ಇವಾಗ ಫಾರ್ ಎಕ್ಸಾಂಪಲ್ ಹೋಟೆಲ್ಗೆ ನಾವು ಯೂಸ್ ಮಾಡಬೇಕು ಒಂದೂವರೆ ಲೀಟರ್ ಅಂದ್ರೆ ಅದು ಯೂಸ್ ಮಾಡ್ಬೋದು, ಕಮರ್ಷಿಯಲ್ ಯೂಸ್ ಮಾಡೋಕ್ಕಾದ್ರೆ ಅದು use ಮಾಡ್ಬೋದು. ಯಾಕಂದ್ರೆ ಕ್ವಾಲಿಟಿಗೆ ಹೋಗ್ತಾರೆ. ಕಮರ್ಷಿಯಲ್ ಅವ್ರು ಏನು ಯೂಸ್ ಮಾಡ್ತಾರೆ, ಸರ್ ನಾನು ಅಷ್ಟು ದೊಡ್ಡ ಲಕ್ಷಾಂತರ ಗಟ್ಟಲೆ ಆಗ್ಬಿಟ್ಟು ಕೋಟಿ ಗಟ್ಟಲೆ ಆಗ್ಬಿಟ್ಟು ನಾನು ಹೋಟೆಲ್ ಮಾಡಿದ್ದೀನಿ, ಅದಕ್ಕೆ ಒಳ್ಳೆ ಗೀಸರ್ ಬೇಕು ಅಂದಾಗ ನಾವು ಇದು ಗೀಸರ್ ನೂರು ಲೀಟ್ರ್, ಎಪ್ಪತ್ತು ಲೀಟ್ರ್, ಐವತ್ತು ಲೀಟ್ರ್ ರೆಕಮೆಂಡ್ ಮಾಡ್ತೀವಿ. ಮತ್ತೆ ಮನೆ ಯೂಸರ್ಸ್, ಬಿಲ್ಡಿಂಗ್ ಯೂಸರ್ಸ್ಗೆ ಯಾವತ್ತು twenty five litres, fifteen litres, ten litres, up to thirty five litres, up to fifty five litres, fifty litres recommend ಮಾಡ್ತೀವಿ. ಕೈಗೆಟ್ಟುವ ದರದಲ್ಲಿದೆ ವೀಕ್ಷಕರೇ. ಇನ್ನೊಂದ್ಸತಿ ಹೇಳ್ತೀನಿ, ಕೈಗೆಟ್ಟುವ ದರದಿದೆ. ಎಲ್ಲದಕ್ಕೂ three naught four steel grade tank use ಮಾಡಿದ್ವಿ. ಅದಕ್ಕೋಸ್ಕರ ಐದು ವರ್ಷ, ಹೌದು ವೀಕ್ಷಕರ, ಟ್ಯಾಂಕ್ ಐದು ವರ್ಷ ರಿಪ್ಲೇಸ್ಮೆಂಟ್. ಮಾರ್ಕೆಟ್ ಅಲ್ಲಿ ಯಾರು ಕೊಟ್ಟಿಲ್ಲ, ಕೊಡೋಕ್ಕಾಗಲ್ಲ. ಬರೀ ಎಂ ಎನ್ ಸಿ ಬ್ರಾಂಡ್ ಅಲ್ಲಿ ಮಾತ್ರ ಕೊಡೋದು, ಅದು ಏಮ್ ಸ್ಕ್ವೇರ್ ಮಾರ್ಕೆಟ್ ಅಲ್ಲಿ ಮಾತ್ರ ಇರೋದು. ಅದಕ್ಕೋಸ್ಕರ ಐದು ವರ್ಷ ರಿಪ್ಲೇಸ್ಮೆಂಟ್ ಕೊಡ್ತಾ ಇದ್ದೀವಿ ವೀಕ್ಷಕರೇ. ಸೊ ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ ವೀಕ್ಷಕರೇ, ನಮ್ಮ ಹತ್ರ ಯಾವ್ದಾವ್ದು ಎಲಿಮೆಂಟ್ ಇದೆ ಅದಕ್ಕೆ ಆಲ್ಮೋಸ್ಟ್ ಅಪ್ ಟು ಆರು ಲೀಟರ್ ಮೇಲೆ, ಹೌದು ವೀಕ್ಷಕರೇ, ಆರು ಲೀಟರ್ ಮೇಲೆ ಎರಡು ವರ್ಷ ರಿಪ್ಲೇಸ್ಮೆಂಟ್ ಥರ್ಮೋಸ್ಟಾಟರ್ಗೆ ಬರುತ್ತೆ, ಎರಡು ವರ್ಷ ರಿಪ್ಲೇಸ್ಮೆಂಟ್ ಕಾಯಿಲ್ಗೆ ಬರುತ್ತೆ, ಮತ್ತೆ ಐದು ವರ್ಷ ಟ್ಯಾಂಕಿಗೆ ರಿಪ್ಲೇಸ್ಮೆಂಟ್ ಬರುತ್ತೆ. ಅದು ನಾವು ಡೊಮೆಸ್ಟಿಕ್ಗೂ ಅಷ್ಟೇ ಮತ್ತೆ ಕಮರ್ಷಿಯಲ್ಗೂ ಅಷ್ಟೇ. ಸೊ ಫೈನಲ್ ಆಗಿ ನೋಡಿದ್ರಿ ವೀಕ್ಷಕರೇ. ಸೊ ಅದು ನೋಡಿದ ಮೇಲೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ವಿಷಯ. ನಮ್ಮ ಹತ್ರ ಒಂದೂವರೆ ಲೀಟರ್ ಇದೆ. ನಿಮಗೆ ಓನ್ ಬ್ರ್ಯಾಂಡಿಂಗ್ ಬೇಕಾ, ನಿಮ್ಮದೇ ಮಾಡೆಲ್ ಬೇಕಾ, ನಿಮ್ಮದೇ ಪ್ರಾಡಕ್ಟ್ ಅಲ್ಲಿ ಬೇಕಾ, ನಾವು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೇವೆ. ಕಸ್ಟಮರ್ಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದೀವಿ ಅಂದ್ರೆ ಡೀಲರ್ಸ್ಗಳು ನಿಮಗೂ ಅಷ್ಟೇ ಒಂದು ಒಳ್ಳೆ ಆರ್ಡರ್ ಹಾಕಿ ಎಂ ಒ ಪಿ ಅಂತ ಹೇಳಿದ್ರೆ ಒಂದು ಮಾಸ್ಟರ್ ಒಂದು ಕ್ವಾಂಟಿಟಿ ಅಂತ ಇಷ್ಟು ಕೊಡಿ ನಮಗೆ, ಐವತ್ತು ನೂರು ಕ್ವಾಂಟಿಟಿ ಕೊಟ್ಟರೆ ಆಲ್ಮೋಸ್ಟ್ ಒಳ್ಳೆ ಬ್ರ್ಯಾಂಡಿಂಗಲ್ಲಿ ಮಾಡ್ಕೊಡ್ತೀವಿ ವೀಕ್ಷಕರೇ. ಸೊ ಫೈನಲ್ ಆಗಿ ಅದಕ್ಕೆ ಒಂದು ಬ್ರ್ಯಾಂಡ್ ಇರುತ್ತೆ, ನಮ್ಮ ಮಾರ್ಕೆಟಿಂಗ್ ಡೀಟೇಲ್ಸ್ ಇರ್ತಾರೆ, ನಮ್ಮ ಫ್ರಾಂಚೈಸಿ ಮ್ಯಾನೇಜರ್ಸ್ ಇರ್ತಾರೆ, ಮತ್ತೆ ನಮ್ಮ ಡೀಲರ್ಸ್ ಮ್ಯಾನೇಜರ್ಸ್ ಇರ್ತಾರೆ. ಕೆಳಗಡೆ ಹೋಗ್ತೀರಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದೀನಿ. ನಮ್ಮ ಹತ್ರ ಎರಡು ಲೀಟರ್ ಇದೆ, ಒಂದೂವರೆ ಲೀಟರ್ ಎಮ್ ಸಿ ಬಿನೂ ಇದೆ, ಮತ್ತೆ ನಿಮಗೆ ಆರು ಮೂರು ಲೀಟ್ರ್ ಆರು ಲೀಟ್ರ್ ಅದೂ ಅಷ್ಟೇ. ನಿಮಗೆ ರೀ ಬ್ರ್ಯಾಂಡಲ್ಲಿ ಬೇಕು, ನಿಮ್ಮದೇ ಬ್ರ್ಯಾಂಡಲ್ಲಿ ಬೇಕು ಅಂದರೆ ನಾವು ನಿಮಗೆ ರಿಜಿಸ್ಟರ್ಡ್ ಆಗಿ ಕೊಡ್ತಾ ಇದೀವಿ. ಯಾಕಂದರೆ aim score corporation registered company ಆಗಿದೆ. ಮಾರ್ಕೆಟಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನು ಕೊಟ್ಟರು ನಾವು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕ್ವಾಲಿಟಿ ಆದ ಪ್ರಾಡಕ್ಟ್ ಕೊಡ್ತೀವಿ. ಮತ್ತೆ ಇನ್ನೊಂದ್ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಇಲ್ಲಿ ಬನ್ನಿ. ಇಲ್ಲಿ ಕಮರ್ಷಿಯಲ್ ಪ್ರಾಡಕ್ಟ್ ಅಂದಾಗ ಗೀಸರು ಕಮರ್ಷಿಯಲ್ ಮಾರ್ಕೆಟಲ್ಲಿ ಇರೋದು ಬರೀ ದೊಡ್ಡ ದೊಡ್ಡ ಕಂಪ್ನಿ. ಅದು ಕಂಪ್ನಿ ನೇಮ್ ಹೇಳೋಕ್ಕಾಗಲ್ಲ ನಾನು. Number one company, number eight two, number three, number four ಅವ್ರ ಹತ್ರನೇ ಬಂದ್ಬಿಟ್ಟು ಹಂಡ್ರೆಡ್ ಲೀಟರ್ ಸೆವೆಂಟಿ ಲೀಟರ್ಸ್ ಇರೋದು. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎರಡು ವರ್ಷ ರಿಪ್ಲೇಸ್ಮೆಂಟ್ ಕೊಡ್ತಾರೆ ಅಷ್ಟೇ. ಅದಾದ್ಮೇಲೆ ಅದು ಬಂದ್ಬಿಟ್ಟು ನಲವತ್ತು ಸಾವಿರ. ಬೇಕಾದ್ರೆ ನೀವು ಗೂಗಲಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಹತ್ತು ಲೀಟ್ರದ್ದು ಒಂದು ಒಳ್ಳೆ ಕಂಪ್ನಿದು ಅಂತ, ನೂರು ಲೀಟ್ರದ್ದು ಒಂದು ಒಳ್ಳೆ ಕಂಪ್ನಿದು ಅಂತ ಹೇಳಿದ್ರೆ ಕಡಿಮೆ ಅಂದ್ರೂ ನಿಮಗೆ ಮೂವತ್ತೈದು ಸಾವಿರದಿಂದ ಅರವತ್ತು ಸಾವಿರವರೆಗಿದೆ. ಆದರೆ ನಮ್ಮದು ಫಸ್ಟ್ ಹೇಳಿರ್ತೀನಿ ನಿಮಗೆ ನಿಮಗೆ ನಮ್ಮದು ಒಂದೂವರೆ ಲೀಟ್ರ್ ಸಾವಿರದ ಮುನ್ನೂರು ರೂಪಾಯಿ ಅಂತ ಹೇಳಿದೆ. ಮತ್ತೆ ಮಿಸ್ಟರ್ ಲಾಸ್ಟ್ ಬಂದ್ಬಿಟ್ಟು ನಿಮಗೆ ನೂರು ಲೀಟ್ರು ಕೇವಲ, ಹೌದು ವೀಕ್ಷಕರೇ, ಕೇವಲ ನಲ್ವತ್ತು ಸಾವಿರ. ನಮ್ಮ ಹತ್ರ ಎಮ್ ಆರ್ ಪಿ ಬಂದ್ರೆ ನಲ್ವತ್ತೈದು ಸಾವಿರ ಎಮ್ ಆರ್ ಪಿ ಇದೆ. ನಾವು up to seventy percent discount ಕೊಡ್ತೀವಿ. ನಮ್ದು ಕೇವಲ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ನೂರು ಲೀಟರ್ ಅವೈಲೇಬಲ್ ಇದೆ ವೀಕ್ಷಕರೇ. ಹೌದು ವೀಕ್ಷಕರೇ, ಒಂದು ಸೋಲಾರಿಂದ ಜಾಸ್ತಿ ಕೆಲಸ ಮಾಡುತ್ತೆ. ನಿಮ್ಮ ಸೋಲಾರೇ ಬಂದ್ಬಿಟ್ಟು ಹಂಗಿರೋದು, ಅದಕ್ಕಿಂತ ಕ್ವಾಲಿಟಿ ಆಗಿರುತ್ತೆ. ನಿಮ್ಮ ಮನೆ ನೀವು ಸ್ವಿಚ್ಚಲ್ಲಿ ವಿತಿನ್ ವಿತಿನ್ ಹತ್ತು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ನೂರು ಲೀಟ್ರೂ ಸ್ಟಾರ್ಟ್ ಆಗುತ್ತೆ. ಇದು ಅಷ್ಟೇ ಇದು ಅಷ್ಟೇ ನಿಮಗೆ ಶವರ್ಗೂ ಯೂಸ್ ಮಾಡ್ಬೋದು, ಟ್ಯಾಪ್ನಲ್ಲಿಗೂ ಯೂಸ್ ಮಾಡ್ಬೋದು. ನಮ್ಮದು ಪ್ರಾಡಕ್ಟ್ ಅಪ್ ಟು ಯಾವತ್ತು ಫಿಫ್ಟೀನ್ ಟೆನ್ ಲೀಟರ್ಸ್ ಮೇಲೆ ಯಾರು ತೊಗೊಳ್ತೀರಾ ನಿಮಗೆ ಶವರ್ ಯೂಸ್ ಆಗುತ್ತೆ. ಮಾರ್ಕೆಟಲ್ಲಿ ಯಾರ ಹತ್ರನೂ ಇಲ್ಲ ಶವರ್ ಯೂಸರ್ಸು. ನಮ್ಮ ಹತ್ರ ಶವರು ಯೂಸ್ ಆಗುತ್ತೆ, ಟ್ಯಾಪ್ಗೂ ಯೂಸ್ ಆಗುತ್ತೆ. ನಮ್ಮದು ಡೆಮೋ ಪಾರ್ಟಲ್ಲಿ ನಮ್ಮ ಟೀಮ್ ಅವರು ಯುನೀಕ್ ರೇಂಜಿಗೆ ಹೆಂಗ್ ಕ್ವಾಲಿಟಿ ಇದೆ, ಹೇಗಿದೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸ್ಟೇ ಟ್ಯೂನ್, ಡೆಮೋ ನೋಡಿ, ನೆಕ್ಸ್ಟ್ ಕ್ಲೋಸಿಂಗ್ ಪಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ.
ಸರ್ ಇನ್ಫಾರ್ಮೇಷನ್ ಅಂತ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ಸರ್. ನಾನು ಜಸ್ಟ್ ನಿಮಗೆ ಒಂದು ಡೆಮಾನ್ಸ್ಟ್ರೇಷನ್ ತೋರಿಸಿ ನಿಮಗೆ ಯಾವ ಥರ ಯೂಸ್ ಮಾಡ್ಬೋದು, ಏನೇನು ಬರುತ್ತೆ, ಏನು ಡೆಮಾನ್ಸ್ಟ್ರೇಷನ್ ಯಾವ ಥರ ಫಿಟ್ಟಿಂಗ್ ಮಾಡ್ಕೋಬೋದು ಅಂತ. ನಮ್ಮ ಹತ್ರ ನೀವು ನೋಡ್ತಾ ಇರ್ಬೋದು, ಒನ್ ಲೀಟ್ರಿಂದ ನಿಮಗೆ ನೂರು ಲೀಟರ್ವರೆಗೂ ಮಾಡಲ್ಸ್ ಅವೈಲೇಬಲ್ ಇದೆ. ಜಸ್ಟ್ ಒಂದು ಮಾಡಲ್ಸ್ ನೋಡ್ತೀನಿ ನಿಮಗೆ, ಸ್ಟಾರ್ಟ್ ಮಾಡಲ್ಸ್ ಒನ್ ಲೀಟರ್ ಇದೆ. ಒನ್ ಲೀಟರ್ದಲ್ಲಿ ನಿಮಗೆ ಡಿ ಪಿ ಸ್ವಿಚ್ ಮಾಡಲ್ ಬರುತ್ತೆ. ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು ಸರ್, ಆಲ್ರೆಡಿ ನಾನು ನೀರನ್ನು ಸ್ಟಾರ್ಟ್ ಮಾಡಿದ್ದೀನಿ, ಯಾವ ಥರ ಹೊಗೆ ಬರ್ತಾ ಇದೆ ನೀರಲ್ಲಿ. ಸೊ ಜಸ್ಟ್ ಫೋಕಸ್ ಮಾಡಿ, ನಿಮಗೆ ಆಲ್ರೆಡಿ ಫುಲ್ ಕಂಪ್ಲೀಟಾಗಿ ಹೀಟ್ ಆಗಿರೋದು ನೀರಿದು. ಜಸ್ಟ್ ಆನ್ ಮಾಡಿ ಒಂದು ಫೈವ್ ಸೆಕೆಂಡ್ಸ್ ಆಗಿಲ್ಲ, ವಿತಿನ್ ಇನ್ಸ್ಟ್ಯಾಂಟ್ ಗೀಸರ್ ಇದು. ಆನ್ ಮಾಡಿದ ವಿತಿನ್ ಟೆನ್ ಸೆಕೆಂಡಲ್ಲಿ ನಿಮಗೆ ನೀರು ಸ್ಟಾರ್ಟ್ ಆಗುತ್ತೆ, ಹೀಟ್ ಆಗೋದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನಿಮ್ಮ ಮನೆಯಲ್ಲಿ ಒಬ್ಬರು ಇರಲಿ, ಹತ್ತು ಜನ ಇರಲಿ, ಹಿಂದೆ ಹಿಂದೆ ನೀರು ಬಿಸಿ ನೀರು ಬರ್ತಾನೆ ಇರುತ್ತೆ. ಸೊ ಅದಾದ್ಮೇಲೆ ನಿಮಗೆ ಮಾಡಲ್ಸ್ ಬರುತ್ತೆ, ಮೂರು ಲೀಟರ್ದು ಒಂದು ಮಾಡಲ್ ಬರುತ್ತೆ. ಮೂರು ಲೀಟರ್ ಮಾಡಲ್ ಈಗ ಸದ್ಯಕ್ಕೆ ಆಫ್ ಇದೆ. ಜಸ್ಟ್ ನಾನು ಸ್ವಿಚ್ಚನ್ನು ಆನ್ ಮಾಡ್ತೀನಿ, ಆಲ್ರೆಡಿ ಒಂದು ಇಂಡಿಕೇಟರ್ ನಿಮಗೆ ಲೈಟ್ ಬಂತು. ಜಸ್ಟ್ ಆನ್ ಮಾಡಿಬಿಟ್ಟು ನಿಮಗೆ ಟೂ ಇನ್ ಆನ್ ಮಾಡ್ತಾ ಇದ್ದೀನಿ ಮಷೀನು. ಸರ್ ಆಲ್ರೆಡಿ ನೋಡ್ತಾ ಇರ್ಬೋದು, ನಿಮಗೆ ಬಿಸಿ ನೀರು ಆಲ್ರೆಡಿ ಸ್ಟಾರ್ಟ್ ಆಗಿಬಿಡುತ್ತೆ ಇದರಲ್ಲಿ. ಸೊ ಸರ್ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ ಟೂ ಇನ್ ಒನ್ ಮಾಡಲ್ ಬರುತ್ತೆ. ಇದು ಬೇಕಾದ್ರೆ ನೀವು ನಲ್ಲಿಗೂ ಕನೆಕ್ಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಡೈರೆಕ್ಟ್ ಬಕೆಟ್ ಆದ್ರೂ ಬಿಡ್ಕೋಬೋದು ನೀವು. ಸೊ ಟೂ ಇನ್ ಒನ್ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಾವು ಕನೆಕ್ಷನ್ ಒನ್ ಮಾಡಿಸಿದ್ದೀವಿ. ಸೊ ಈ ಥರ ಬೇಕಾದ್ರೆ ನೀವು ಟೂ ಇನ್ ಒನ್ ಯೂಸ್ ಮಾಡ್ಕೊಳ್ಳಿ, ಏನಾದ್ರೆ ಡೈರೆಕ್ಟ್ ಬಕೆಟ್ಗೂ ಯೂಸ್ ಮಾಡ್ಕೋಬೋದು. ಸೊ ನಾರ್ಮಲ್ ಏನಿಲ್ಲ, ನಿಮಗೆ ಆಲ್ರೆಡಿ ನೀವು ಪ್ರಾಡಕ್ಟ್ ಬುಕ್ ಮಾಡಿ ಬುಕ್ ಮಾಡಿದ ತಕ್ಷಣ ನಿಮಗೆ ಪ್ರಾಡಕ್ಟಲ್ಲಿ ಬಾಕ್ಸಲ್ಲಿ ಒಂದು ಗೀಸರ್ ಬರುತ್ತೆ, ಒಂದು ಕ್ಲ್ಯಾಂಪ್ ಹೋಲ್ಡರ್ ಬರುತ್ತೆ, ಎಲ್ಲ ಕಂಪ್ಲೀಟ್ ಇನ್ಸ್ಟ್ರಕ್ಷನ್, ಒಂದು ಗೈಡಿಂಗ್ ಮ್ಯಾನುವಲ್ ಬುಕ್ ಬರುತ್ತೆ. ಜಸ್ಟ್ ಈ ಥರ ಹೋಲ್ಡರ್ನ ಹ್ಯಾಂಗ್ ಮಾಡಿ, ಪ್ರಾಡಕ್ಟ್ನ ಜಸ್ಟ್ ಸುಮ್ಮನೆ ಈ ಥರ ಹ್ಯಾಂಗ್ ಮಾಡಿಬಿಟ್ಟು ಒಂದು ಪ್ಲಗ್ ಇನ್ ಮಾಡಿ, ಒಂದು ನಾರ್ಮಲ್ ನಿಮಗೆ ಒಂದು ಪೈಪ್ ಕನೆಕ್ಷನ್ ಇದ್ರೆ ಸಾಕು, ಇನ್ಲೆಟ್ ಪೈಪ್ನ ಕನೆಕ್ಟ್ ಮಾಡಿ. ಸೊ ನೀವು ಡೈಲಿ ಯೂಸೇಜ್ಗೆ, ನೀವು ಡೈಲಿ ಪರ್ಪಸ್ಗೆ ಬೆಳಗಿಂದ ಸಾಯಂಕಾಲವರೆಗೂ ಗೀಸರ್ಸ್ ಓಡ್ತಾ ಇರುತ್ತೆ. ಸೊ ಸರ್, ಮಾಡಲ್ಸ್ ಆಯಿತು, ಒಂದು ಲೀಟರ್ ಆಯಿತು, ಮೂರು ಲೀಟರ್ ಇದೆ, ಐದು ಲೀಟರ್ ಇದೆ, ನಿಮಗೆ ಟೆನ್ ಲೀಟರ್ಸ್ ಬರುತ್ತೆ, ಫಿಫ್ಟೀನ್ ಲೀಟರ್ಸ್ ಬರುತ್ತೆ. ಸೊ ಈ ಮಾಡಲ್ನ ಏನು ಪ್ಲಾಸ್ಟಿಕ್ನ ನಾವು ಯೂಸ್ ಮಾಡಿರೋದು ಸ್ಟೀಲ್ ಬಂದ್ಬಿಟ್ಟು stainless steel three zero four stainless ಸ್ಟೀಲ್ನ use ಮಾಡಿದ್ದೀವಿ. ಸೊ ಅದರಿಂದ ನಿಮಗೆ ಶಾಕ್ ಪ್ರೂಫ್ಸ್ ಇರುತ್ತೆ, ರೆಸ್ಟ್ ಪ್ರೂಫ್ ಇರುತ್ತೆ. ಎಲಿಮೆಂಟ್ ಬಂದ್ಬಿಟ್ಟು ಸೂಪರ್ ಕ್ವಾಲಿಟಿದು. ಸೊ ಎಲಿಮೆಂಟ್ಗೆ ನಿಮಗೆ ವಾರಂಟಿ ಗ್ಯಾರಂಟಿ ಅಪ್ಲಿಕೇಬಲ್ ಇರುತ್ತೆ. ಸೊ ಈ ಮಾಡಲ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಬಂದ್ಬಿಟ್ಟು ನಾವು ಸೇಫ್ಟಿ ಫೀಚರ್ಸ್ನ ಮೆಜರ್ ಯೂಸ್ ಮಾಡಿದ್ದೀವಿ. ಸೊ ಅದಾದ್ಮೇಲೆ ನಿಮಗೆ ಒಂದು ಕಮರ್ಷಿಯಲ್ಸ್ ಕೂಡ ಮಾಡಲ್ಸ್ ಬರುತ್ತೆ. ಕಮರ್ಷಿಯಲ್ಸ್ ಅಂದ್ರೆ ನೀವು ನೋಡ್ತಾ ಇರ್ಬೋದು, ನೂರು ಲೀಟರ್ ಮಾಡಲ್ ಇದೆ. ಇದು ಹಾಸ್ಟೆಲ್ಸ್ಗೆ ಇಲ್ಲಾಂದ್ರೆ ಜಾಯಿಂಟ್ ಫ್ಯಾಮಿಲಿ ಇರ್ತಾರಲ್ಲ, ಅಂಥವ್ರಿಗೆ ಯೂಸ್ ಆಗುತ್ತೆ, ಬೆಸ್ಟ್ ಸೂಟಬಲ್. ಸೊ ಅದಾದ್ಮೇಲೆ ಬೇಕಾದಷ್ಟು ವೆರೈಟೀಸ್ ಮಾಡಲ್ಸ್ ನೋಡ್ತಾ ಇರ್ಬೋದು. ನಮ್ಮ ಹತ್ರ ಒನ್ ಲೀಟರ್ ಇಂದ ನಿಮಗೆ ನೂರು ಲೀಟರ್ವರೆಗೂ ಮಾಡಲ್ ಅವೈಲೇಬಲ್. ಅದ್ರ ಮಧ್ಯದಲ್ಲಿ middle version models seventy litre, fifty litre, thirty litre, forty litre, complete ನಿಮಗೆ ಒಂದು ಫಿಫ್ಟಿ ವೆರೈಟೀಸ್ ಆಫ್ ಮಾಡಲ್ ಸಿಗುತ್ತೆ. ಜಸ್ಟ್ ಕೆಳಗಡೆ ಹೋಗ್ತಾ ನಂಬರ್ನ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಯಾವ ಮಾಡಲ್ ಬೇಕು, ಯಾವ ಮಾಡಲ್ ಬಗ್ಗೆ ನಿಮಗೆ ಡೆಮಾನ್ಸ್ಟ್ರೇಷನ್ ವಿಡಿಯೋ ಬೇಕು, ಯಾವ ಮಾಡಲ್ನ ಯಾವ ಥರ ಯೂಸ್ ಮಾಡ್ತಾರೆ, ಏನೇನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸ್ಪೆಸಿಫಿಕೇಶನ್ ಬೇಕು, ನಿಮಗೆ ಎಲ್ಲ ಪಡ್ಕೋಬೋದು. ಜಸ್ಟ್ ಕೆಳಗಡೆ ಹೋಗ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಬೇಕಾದಷ್ಟು ಎಲ್ಲ ಡೀಟೇಲ್ಸ್ನ ಕಳಿಸ್ಕೊಡ್ತಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಜಸ್ಟ್ ಫೈವ್ ಸ್ಟಾರ್ ರೇಟಿಂಗ್ ಕೂಡ ನಾವು ಪಡೆದಿದ್ದೀವಿ. I O S still ನಿಮಗೆ I O S certificated proof ಆಗಿದೆ, ಫೈವ್ ಸ್ಟಾರ್ ರೇಟಿಂಗ್ ಆಗಿದೆ. ಸೊ ನಾನು ನಿಮಗೆ ಹೇಳೋದು ಜಾಸ್ತಿ ಏನೋ ಅವಶ್ಯಕತೆ ಇಲ್ಲ. ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ನಮ್ಮ ಮಾಡಲ್ಸ್ ಬಂದ್ಬಿಟ್ಟು ನಿಮಗೆ three zero four L steel use ಮಾಡಿದ್ದೀವಿ. ಶಾಕ್ ಪ್ರೂಫ್ ಬರುತ್ತೆ, ಪ್ಲಗಿಂಗ್ ಪ್ರೂಫ್ ಬರುತ್ತೆ. So automatic cut off switch systems ಇರುತ್ತೆ. ಸೊ ಏನು ಫ್ಲಕ್ಚುಯೇಷನ್ಸ್ ನಿಮಗೆ ಅವಶ್ಯಕತೆ ಇರಲ್ಲ. ಸೊ ಈ ಮಾಡಲ್ಸ್ ನಿಮ್ಮ ಮನೆಗೆ ನಿಮ್ಮ ಸೇಫ್ಟಿ ಪರ್ಪಸ್ಗೆ ಕಂಪ್ಲೀಟ್ ಆಗಿ ಬ್ಯೂಟಿಫುಲ್ ಒಂದು ಮಾಡಲ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ನಮ್ಮ ಮಾಡಲ್ಸ್ ನೀವು ನೋಡಿದಾಗ ಕಂಪ್ಲೀಟ್ ಯಾವ ಥರ ನೀರು ಬರ್ತದೆ, ಯಾವ ಥರ ಡೆಮೋ ಯೂಸ್ ಮಾಡ್ಬೋದು, ಯಾವ ಥರ ಸಿಂಪಲ್ ಸ್ಟೆಪ್ಸ್ ಇದೆ ಅಂತ. ಸೊ ಈ ಮಾಡಲ್ಸ್ ನೀವು ಪಡಿಬೇಕಂದ್ರೆ, ನೀವು ನಿಮ್ಮ ಮನೆಗೂ ಯೂಸ್ ಮಾಡ್ಕೋಬೇಕಂದ್ರೆ ಜಸ್ಟ್ ಕೆಳಗಡೆ ಹೋಗ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇನ್ನು ಮುಂದಿನ ಮಾಹಿತಿಗೆ ನಿಮಗೆ ಏನು ಎಲ್ಲಿ ಸಿಗುತ್ತೆ, ಎಲ್ಲಿ ಕರ್ನಾಟಕ ಮೂಲೆ ಮೂಲೆಯಲ್ಲಿ ಸಿಗುತ್ತೆ, ಯಾವ ಥರ ಪಡ್ಕೋಬೋದು ಅಂತ ಸೊ ನಮ್ಮ ಸರ್ ನಿಮಗೆ ಎಲ್ಲ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಜಸ್ಟ್ ವಿಡಿಯೋನ ಸ್ಟೇ ಟ್ಯೂನ್ ಆಗಿರಿ, ಮುಂದೆ ನೋಡ್ತಾ ಇರಿ.
ಓಕೆ ಸರ್, ಚಳಿಗಾಲದ ಜೊತೆ ಒಂದು ಒಳ್ಳೆ ಗೀಸರ್ನ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ನಮ್ಮ ವೀಕ್ಷಕರಿಗೆ.
ಹೌದು. ಹೌದು ಸರ್.
ಸೊ ಗೀಸರ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಸೊ ನಮ್ಮ ವೀಕ್ಷಕರಿಗೆ ಸರ್ವಿಸ್ ಹೇಗೆ ಕೊಡ್ತೀರಾ?
ಹೌದು ಸರ್.
ಅವ್ರು ತಗೋಬೇಕಂದ್ರೆ ಹೇಗೆ ತಗೋಬೇಕು? ಮತ್ತೆ ನಮ್ಮ ಡೀಲರ್ಸ್ ಬೇಕಂದ್ರೆ ಯಾವ ತರ ತಲುಪಿಸ್ತೀರಾ ಅವ್ರಿಗೆ?
ಸರ್ ನಾನು ನಾನು ಸರ್ ಹೌದು, ಚೆನ್ನಾಗಿಂತ ಹೇಳ್ತಾ ಇದ್ದಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಯಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ರಿವ್ಯೂಸ್ ಅಲ್ಲಿ ನೋಡಿ, ನಮ್ಮದು ಫೋರ್ ಪಾಯಿಂಟ್ ಏಯ್ಟ್ ರಿವ್ಯೂಸ್ ನಡೀತಾ ಇದೆ. ಯಾಕಂದ್ರೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಪ್ರಾಡಕ್ಟಲ್ಲಿ ಕಾಂಪ್ರಮೈಸ್ ಇಲ್ಲ. ಇಷ್ಟೆಲ್ಲ ಕಡಿಮೆ ದರಕ್ಕೆ ಕೊಡ್ತಿದ್ದೆ ಅಂತ ಕ್ವಾಲಿಟಿ ಕಡಿಮೆ ಮಾಡಿಲ್ಲ. ಅದಕ್ಕೋಸ್ಕರ ಒಂದು ವರ್ಷ ರಿಪ್ಲೇಸ್ಮೆಂಟ್ ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಿದೆ ಸರ್. ಸರ್ ನಮ್ಮ ಹತ್ರ ಬಂದ್ಬಿಟ್ಟು ಪ್ರಾಡಕ್ಟ್ ಆಲ್ ಓವರ್ ಕರ್ನಾಟಕದಲ್ಲಿ ಅವೈಲೇಬಲ್ ಇದೆ. ನೀವು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡೋದು. ಇದು ನಾವು ಮಾಡ್ತಿರೋದು ವಿಡಿಯೋ ಬಂದ್ರೆ ತುಮಕೂರು ಹೆಡ್ ಆಫೀಸು, ರಿಂಗ್ ರೋಡ್ ಹತ್ರ, ಕೆಂಪೇಗೌಡ ನಗರ, ಅಶ್ವಿನಿ ಕಾಲೇಜ್ ಹತ್ತಿರ, ರಿಂಗ್ ರೋಡ್ ಮರ್ಲೂರ್ ಹತ್ರ ಸರ್. ಇದು ಬಂದ್ಬಿಟ್ಟು ನಮ್ಮ ಹೆಡ್ ಆಫೀಸು. ಇದು ಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ. ಬ್ಯಾಂಗ್ಳೂರ್ ಹಾರ್ಟ್ ಆಫ್ ಸಿಟಿಯಲ್ಲಿ ಇದೆ ನಮ್ಮದು, ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇದೆ, ದೊಡ್ಡಣ್ಣ ಇಂಡಸ್ಟ್ರಿಯಲ್ ಎಸ್ಟೇಟು, ಮತ್ತೆ ಹೆನ್ನೂರು ಬಂಡೆ ಹತ್ರ ಇದೆ, ವೈಟ್ ಫೀಲ್ಡ್ ಹತ್ರ ಇದೆ, ರಾಜಾಜಿನಗರ ಇದೆ, ಜೆ ಪಿ ನಗರ ಇದೆ, ಬನಶಂಕರಿ ಇದೆ, ಇನ್ನು ಇತ್ಯಾದಿ ಸಹ ತುಂಬಾ ಇದೆ. ಇದು ಬಿಟ್ಟು ಔಟ್ ಆಫ್ ಸ್ಟೇಟ್ ಇದೆ, ದಾವಣಗೆರೆ ಇದೆ, ಆ ಮ್ಯಾಂಗ್ಳೂರ್ ಇದೆ, ಹಾಸನ ಇದೆ, ಶಿವಮೊಗ್ಗ ಇದೆ, ಮದ್ದೂರ್ ಇದೆ, ದೊಡ್ಡಬಳ್ಳಾಪುರ ಇದೆ. ಸೊ ಇನ್ನ ಇತ್ಯಾದಿ ತುಂಬಾ ಸಿಟೀಸ್ ಇದೆ. ಎಕ್ಸ್- ಹೆಚ್ಚಿನ ಡೀಟೇಲ್ಸ್ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ನಾನು ಡೀಟೇಲ್ಸ್ ಹಾಕಿದೆ, ಅಲ್ಲಿ ತೊಗೊಳ್ಬೋದು ಸರ್. ಸರ್, ನೀವು ಹೇಳಿದ್ರೆ ಆ ಡೀಲರ್ಸ್ಗಳು ತೊಗೊಳ್ಬೇಕಾದ್ರೆ ಹೇಗೆ ಮಾಡೋದು ಅಂತ. ಸರ್, ಡೀಲರ್ಸ್ಗಳಿಗೆ ನಾನು ಅವ್ರ ಬ್ರ್ಯಾಂಡಲ್ಲೇ ಮಾಡ್ಕೊಡ್ತೀನಿ, ಏನಾರ ಒಂದು ಕಡಿಮೆ ಬೆಲೆಯಲ್ಲಿ ಕೊಡ್ತೀನಿ. ಯಾವ ಡೀಲರ್ಸ್ ಹೆಂಗ್ ಬೇಕಾದ್ರೂ ಮಾಡ್ಬೋದು. ನೀವು ಹತ್ತು ಪೀಸ್ ಮೇಲೆ ಎಷ್ಟಾದ್ರೂ ತೊಗೊಳ್ಳಿ, ಒಳ್ಳೆ ಡೀಲರ್ ಪ್ರೈಸಲ್ಲಿ ಹಾಕ್ಕೊಡ್ತೀನಿ ನಾನು. ಆ ಮಾರ್ಕೆಟಲ್ಲಿ ಯಾರು ಕೊಟ್ಟಿಲ್ಲ, ಕೊಡಕ್ಕೂ ಆಗೋದಿಲ್ಲ ಅಂತ ಪ್ರೈಸಲ್ಲಿ ಹಾಕ್ಕೊಡ್ತೀನಿ. ಅದಕ್ಕೆ ಎಲ್ಲ ಡೀಲರ್ಸ್ಗೆ ನಾನು ಏನು ಹೇಳ್ತೀನಿ, storage geyser with instant geyser ಮಾರ್ಕೆಟಲ್ಲಿ ಎರಡು ಲೀಟ್ರಿಂದ ಮೂರು ಲೀಟರ್ವರೆಗೆ ಎಷ್ಟೇ ಇರೋದು, ನಮ್ಮ ಹತ್ರ ಆರು ಲೀಟರ್ವರೆಗೂ ಇನ್ಸ್ಟೆಂಟ್ ಗೀಸರ್ ಇದೆ. ಅದು ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡು, ಅದು ಎವರ್ ಗ್ರೀನ್ ಕಡೆಯಿಂದ ಮಾತ್ರ ಸಿಗೋದು ನಿಮಗೆ. ಸೊ ಫೈನಲ್ ಆಗಿ ಸಿ ಒ ಡಿ ಆಪ್ಷನ್ಸ್ ಇದೆ. ಎಬೋ ಐದು ಸಾವಿರ ಮೇಲೆ ಪರ್ಚೇಸ್ ಮಾಡಿದ್ರೆ ಇ ಎಮ್ ಐ ಆಪ್ಷನ್ಸ್ ಇದೆ. ಜೀರೋ ಡೌನ್ ಪೇಮೆಂಟ್ ನೀವು ಇದು ತೊಗೊಳ್ಬಹುದು ಸರ್. ನಮ್ದು ನೀವಂತೂ ಸೋಷಿಯಲ್ ಮೀಡಿಯಾ ಅವ್ರು ಮಾಡಿದಿರಾ, ನೀವು ನಿಮ್ಮ ವೀಕ್ಷಕರು ಹೇಳ್ತಾ ಇದ್ದೀರಾ ಸರ್. ನಮ್ಮದೇ ಓನ್ ಚಾನಲ್ ಇದೆ. ಆ ನಮ್ಮ ಓನ್ ಚಾನಲ್ ಪ್ರಾಡಕ್ಟ್ ಇಂಡೆಪ್ಸ್ ಇರುತ್ತೆ. ಅದು ನಮ್ಮ ಚಾನಲ್ ಬಂದ್ಬಿಟ್ಟು aim score corporation official page, Instagram, Facebook, Twitter ಎಲ್ಲ ಇದೆ ಸರ್. ಸೊ ಮಿಕ್ಕಿದು ಮಾಹಿತಿ ಬೇಕಂತ ಹೇಳಿದ್ರೆ ನಮ್ದು ಓನ್ ವೆಬ್ಸೈಟ್ ಇದೆ, W W dot aim score corporation dot com ಅಂತ. ಅಲ್ಲಿ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು ಸರ್. ನಮ್ಮ ಕಂಪ್ನಿ ರಿಜಿಸ್ಟರ್ಡ್ ಕಂಪ್ನಿ, ಆಲ್ಮೋಸ್ಟ್ ಹದಿಮೂರು ವರ್ಷದಿಂದ ಮಾರ್ಕೆಟಲ್ಲಿದೆ.
ಹದಿಮೂರು ವರ್ಷ.
ಹೌದು ಸರ್. ಆ ರಿಸರ್ಚ್ ಅಂಡ್ ಡೆವಲಪ್ ಎಲ್ಲ ವರ್ಕ್ ಮಾಡಿದ್ದೀವಿ ಸರ್. ನಮ್ಮ ರಿಜಿಸ್ಟರ್ಡ್ ಕಂಪ್ನಿ, ನೀವು ಪೇಮೆಂಟು ನಿಮ್ಮ ಕಸ್ಟಮರ್ ಯಾವಾಗ ಬೇಕಾದ್ರೂ ಪೇಮೆಂಟ್ ಹಾಕಿರೋ ಅದು ದುಡ್ಡಿಗೆ ಯಾವತ್ತೂ ಮೋಸ ಆಗಲ್ಲ. ಇಲ್ಲ ಅಂತಂದ್ರೆ ಸಿ ಒ ಡಿಯಲ್ಲೂ ಪರ್ಚೇಸ್ ಮಾಡ್ಬೋದು. ಸಮ್ ಅಡ್ವಾನ್ಸ್ ಅಂತ ಇಷ್ಟು ಅಮೌಂಟ್ ಹಾಕಿ ಸಿ ಒ ಡಿ. ನೀವು ಪ್ರಾಡಕ್ಟ್ ದೊಡ್ಡ ತೊಗೊಂಡ್ರೆ ಯಾವತ್ತೂ ಸಿ ಒ ಡಿ ಅಮೌಂಟ್ನ ನೀವು ಸ್ವಲ್ಪ ಅದು ಪೇ ಮಾಡಬೇಕಾಗತ್ತೆ. ಮಿಕ್ಕಿ ಡೆಲಿವರಿ ಕೊಡ್ಬೋದು ವೀಕ್ಷಕರೇ. ಸೊ ಫೈನಲ್ ಆಗಿ ಇನ್ನ ಪ್ರಾಡಕ್ಟ್ ತುಂಬಾ ಇದೆ ನಮ್ಮ ಹತ್ರ. ಹೋಮ್ ಅಪ್ಲಯನ್ಸ್ ಇದೆ, washing machine, T V, geysers ಎಲ್ಲ ಇದೆ. ಅದು ಬ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಿಮ್ಗೆ ಏನಾಗ್ತದೆ, ಅದು ಕ್ಲೋಸಿಂಗ್ ಮಾಡೋ ಮುಂಚೆ ಒಂದು ನಮ್ಮ ಹೋ ಸ್ಟೋರಿಂದು ಒಂದು ಫುಲ್ ಸೆಟಪ್ ತೋರಿಸ್ತೀನಿ, ನೋಡಿ ನೋಡ್ಕೊಂಡಿರಿ. ಸ್ಟೇ ಟ್ಯೂನ್, ನೆಕ್ಸ್ಟ್ ವಿಡಿಯೋಗೆ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್.
ಖಂಡಿತ ಸರ್. ಇವಾಗ ಎಲ್ಲ ನಿಮ್ಮ ಹತ್ರ ಸಿಗೋ ಎಲ್ಲ ಪ್ರಾಡಕ್ಟ್ನು ತೋರಿಸ್ತಾ ಹೋದ್ರೆ ಇವಾಗ ಟೈಮ್ ಆಗೋಗುತ್ತೆ ತುಂಬಾ. ಸೊ ಇವಾಗ ಒಂದು ಗೀಸರ್ ತೋರಿಸಿದ್ವಿ.
ಹೌದು.
ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ ಇದೆ ಎಲ್ಲ ಡೀಪ್ ಆಗಿ ಹೋಗೋಣ, ತೋರ್ಸೋಣ, ಜನರಿಗೂ ಹೆಲ್ಪ್ ಆಗುತ್ತೆ sir.
ಎಸ್ ಸರ್. ಹೌದು sir. Yes sir. So fine, stay tune ಆಗಿರಿ. ನೆಕ್ಸ್ಟ್ ವಿಡಿಯೋಗೆ ಬರ್ತಾ ಇರ್ತೀವಿ ನಾವು ನಮ್ಮ ಸರ್. ಹಾಂ, ಸೊ ಫೈನಲ್ ಆಗಿರೋ ಅವಾಗವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ.
ನಮಸ್ತೆ ಸರ್.
ನಮಸ್ತೆ ಸರ್.